ಹಿರಿಯ ನಾಯಕರು ಮತ್ತು ಹಾಲು ಮತ ಸಮಾಜದ ನಮ್ಮ ಗೋಕಾಕ್ ತಾಲೂಕಿನ ನಾಯಕರಾದಂತಹ ಸಿದ್ಲಿಂಗಯ್ಯ ಅವರು ತಮ್ಮೆಲ್ಲರ ಉದ್ದೇಶಿಸಿ ಒಂದೆರಡು ಮಾತು ಹೇಳ್ಬೇಕಂತ ಬಯಸ್ತೀನಿ. ಅಸಂವಿಧಾನಿಕವಾಗಿ ಸಂವಿಧಾನದ ರೂಲ್ಸ್ ಗಳನ್ನ ಫಾಲೋ ಮಾಡದೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಪ್ರಾಸಿಕ್ಯೂಷನ್ ಆರ್ಡರ್ ಹೊರಡಿಸಿದ್ದಾರೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಆರ್ಡರ್ ಹೊರಡಿಸ್ಕಿಂತ ಮೊದಲು ಒಂದು ಪ್ರೈಮರಿ ಎಂಕ್ವೈರಿ ಮಾಡಬೇಕಿತ್ತು. ಅದು ಒಂದು ದೊಡ್ಡ ಹಗರಣದ. ಆದ್ರೆ ಇದು ಉದ್ದೇಶ ಇವತ್ತೇನ ಪ್ರಾಸಿಕ್ಯೂಷನ್ ಮಾಡಿದಲ್ಲ, ಇದ್ರ ಉದ್ದೇಶ ಯಾರನ್ನ ಕನ್ವಿಕ್ಟ್ ಮಾಡೋದಲ್ಲ, ಇದನ್ನ ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡುವಂಥದ್ದು. ಮತ್ತ ಸಿದ್ದರಾಮಯ್ಯನವ್ರ ಏನು ಒಂದು ಭ್ರಷ್ಟಾಚಾರ ರಹಿತ ಒಂದು ಇಮೇಜ್ ಅದಲ್ಲ, ಆ ಇಮೇಜ್ ಹಾಳು ಮಾಡುವಂಥದ್ದು ಒಂದು ಉದ್ದೇಶ ಅಷ್ಟೇ ಅದ. ಇದ್ರೊಳಗೆ ಯಾರು ಪ್ರಾಸಿಕ್ಯೂಷನ್ ಮಾಡುವಂಥದ್ದು ಉದ್ದೇಶ ಇಲ್ಲ. ಯಾಕಂದ್ರೆ ಅವ್ರು ರಿಯಲಿ ಒಂದು ಅದು ಕನ್ವಿಕ್ಟ್ ಮಾಡ್ಬೇಕಂತಿದ್ರೆ ಅವರೊಂದು ಪ್ರೈಮರಿ ಎಂಕ್ವೈರಿ ಮಾಡ್ಬೇಕಿತ್ತು. ರಾಜ್ಯಪಾಲರು ಪ್ರೈಮರಿ ಎಂಕ್ವೈರಿ ಮಾಡಿದಾಗ ಆಮೇಲೆ ಒಂದು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಬೇಕಿತ್ತು. ಅದ ಇದನ್ನ ಯಾವುದೂ ವಿಚಾರ ಮಾಡದೆ ಜಸ್ಟ್ ಒಂದು ಕಂಪ್ಲೇಂಟ್ ಮೇಲೆ ಏನು ನಮ್ಮ ರಾಜ್ಯಪಾಲರು ಒಂದು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದಾರಲ್ಲ, ಇದ್ರ ಉದ್ದೇಶ ಅಂದ್ರೆ ಅವರು ಇಮೇಜನ್ನ ಡ್ಯಾಮೇಜ್ ಮಾಡುವಂಥದ್ದು ಮತ್ತು ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡುವಂಥದ್ದು. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ಅತಿ ಎಫೆಕ್ಟಿವ್ ಆಗಿ ಒಂದು ಇಂಪ್ಲಿಮೆಂಟ್ ಮಾಡಿದೆ ಮತ್ತು ಒಂದು ಏನು ಜನಪರ ಕೆಲಸಗಳನ್ನ ಮಾಡ್ತಾ ಇದೆ. ಮತ್ತು ಇದು ಬಿ ಜೆ ಪಿ ಸರ್ಕಾರಕ್ಕೆ ಒಂದು ಬಾಧಕ ಆಗಿದೆ. ಒಂದು ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿ ಯೋಜನೆಗಳಿಂದ ಇಡೀ ರಾಜ್ ದೇಶದಲ್ಲಿ ಇವತ್ತು ಅತಿ ಹೆಚ್ಚಿನ ಎಂ ಪಿ ಸೀಟ್ಗಳನ್ನು ಪಡೆದಿದೆ. ಇದನ್ನ ಸಪ್ರೆಸ್ ಮಾಡುವಂತ ಒಂದು ವಿಚಾರ ಅದ. ಆ ಒಂದು ಉದ್ದೇಶದಿಂದ ಈ ಎಲ್ಲ ಒಂದು ಏನ ಪ್ರಾಸಿಕ್ಯೂಷನ್ ಮತ್ತು ಎಂಕ್ವೈರಿ ನಡೆದದ ಅನ್ಸುತ್ತೆ.
ಈಗ ಸಾಕಷ್ಟು ವಿಚಾರ
ಸರ್, ಇದರಲ್ಲಿ ಡಿ ಕೆ ಶಿವರ ಕೈವಾಡ ಕೂಡ ಇದೆ ಅಂತ ಕೆಲವು ಆರೋಪ ಕೇಳಿ ಬರ್ತಾ ಇದೆ.
ಡಿ ಕೆ
ಇದೆಲ್ಲ ಇದೇ ಅಲ್ಲ, ಇದೇ ಭಾಗವಾಗಿ ನಮ್ಮ ಸರ್ಕಾರದ ತಾವೇ ಹೋರಾಟ ಮಾಡತಾರ ಮೈಸೂರು ಪಾದಯಾತ್ರೆ, ಮತ್ತು ಇದಕ್ಕೆ ಡಿ ಕೆ she ಅಂತ ಹೇಳ್ತಾರ. ಇದು ಹೆಂಗ್ ನಂಬಕ್ಕಾಗತ್ತೆ? ಡಿ ಕೆ she ಅವರು ಒಂದು ಬಂಡಿಗಲ್ಲಿನಂತೆ ಸಿದ್ದರಾಮಯ್ಯನವರ ಹಿಂದೆ ನಿಂತಿದಾರ. ಮತ್ತ ಮೊದಲಿನಕ್ಕಿಂತ ಹೆಚ್ಚು ಇವತ್ತು ಸಿದ್ದರಾಮಯ್ಯ ಅವರ ಪಾಪ್ಯುಲಾರಿಟಿ ಮತ್ತು ಅವರ ಬೆಂಬಲಿಗರು ಅವರ ಹಿಂದೆ ನಿಂತಿದ್ದಾರೆ ಅಂತ ಹೇಳ ಬಯಸ್ತೀನಿ.
ಯಾಕಂದ್ರೆ
ಈಗ ಗಣಪತಿ ರಾಜ್ಯಪಾಲರು ಅನುಮತಿ ಕೊಟ್ಟದ್ದು ಕೇವಲ ಒಂದು ಕೇಸಿಗೆ ಸೀಮಿತವಾಗಿ. ಇದು ಒಂದು ಕೇಸಿಗೆ ಸೀಮಿತ ಇದ್ದಾಗ ಅದು ಕಟ್ಟ ಇದು ಇನ್ಕ್ವೈರಿ ಆಗೋದು.
ನಾನು ಹೇಳಿ ಸರ್, ಮುಡಾ ಹಗರಣ ಸಂಬಂಧಪಟ್ಟಂಗೆ ಅದನ್ನ ಹೇಳ್ತಾ ಇದ್ದೀನಿ ಸರ್.
ಆದ್ರೆ ಅಲ್ಲ ಅದು ಅಲ್ಲ ಅಲ್ಲ ಹೇಳ್ತಾರೆ ನೋಡಿ, ವಿಶೇಷ ಹೆಂಗಿರ್ತೈತಿ, ಒಂದು ಯಾವುದಾದ್ರೂ ಘಟನೆಗೆ ಪೂರಕವಾಗಿ ಅನುಮತಿ ಸಿಕ್ಕಿರ್ತಾರೆ, ಯಾವ ವಿಷಯಕ್ಕೆ ಪೂರಕವಾಗಿ ಅನುಮತಿ ಇರ್ತೈತಿ ಅಷ್ಟು ಕಟ್ಟ ಸೀಮಿತ ಇರ್ತೈತೆ.
ಅಲ್ಲ, ಇವತ್ತೇನ
ಸಮಗ್ರ ಸಮಗ್ರ ತನಿಖೆ ಆಗಿ ಬಹುಶಃ ಇದಕ್ಕೆ ಪೂರಕವಾದ ಇನ್ನೂ ಇಂಥ ಅನೇಕ ಆಪಾದನೆಗಳು ಅದಾವೆ. ಅದಕ್ಕೆ ಪೂರಕವಾಗಿ ಗವರ್ನರ್ ಆದೇಶ ಕೊಟ್ಟರೆ ಅವು ತನಿಖೆ ಆಕಾವ.